Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳು ಚೆನ್ನಾಗಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ನೀಡುವಂತಹ ಒಂದು ಕಾಲ ಅಂದರೆ ಬೇಸಿಗೆ ಕಾಲ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಬೇಸಿಗೆ ಕಾಲ ಪ್ರಾರಂಭವಾಗ್ತದೆ. ಮಲ್ಲಿಗೆ ಗಿಡಗಳಿಗೆ ಸೂರ್ಯನ ಬೆಳಕು ಅತಿ ಅಗತ್ಯ ಅಂತ ಹೇಳಬಹುದು. ಹಾಗಾಗಿ ಈ ಸೂರ್ಯನ ಬೆಳಕು ಮಲ್ಲಿಗೆ ಗಿಡಗಳ ಮೇಲೆ ಚೆನ್ನಾಗಿ ಬೀಳುವಂತಹ ಸಮಯ ಬೇಸಿಗೆ ಕಾಲ. ಇದರಿಂದ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ, ಒಳ್ಳೆಯ ಮೊಗ್ಗುಗಳು ಆಗ್ತದೆ, ದೊಡ್ಡ ದೊಡ್ಡ ಮೊಗ್ಗುಗಳು ಆಗ್ತದೆ, ಹಾಗೆ ಒಳ್ಳೆಯ ಇಳುವರಿಯನ್ನು ನೀಡ್ತದೆ. ಇದರಿಂದ ಮಲ್ಲಿಗೆ ಕೃಷಿಕರಿಗೆ ಖುಷಿ ಆದರೂ ಕೂಡ ಕೆಲವೊಮ್ಮೆ ಮಲ್ಲಿಗೆಯ ದರ ತುಂಬಾನೇ ಕಡಿಮೆ ಇರ್ತದೆ, ಆಗ ಬೇಸರ ಆಗುವುದು ಸಹಜ. ಆದರೆ ಈ ಮಲ್ಲಿಗೆಯ ದರ ಯಾವಾಗಲೂ ಕೂಡ ಒಂದೇ ರೀತಿಯಾಗಿರುವುದಿಲ್ಲ, ಕಡಿಮೆ ಆದರೆ ಕಡಿಮೆಯಾಗಿಯೇ ಇರುವುದಿಲ್ಲ, ಸ್ವಲ್ಪ ದಿನದಲ್ಲಿ ಅದರ ಬೆಲೆ ಹೆಚ್ಚಾಗಲೂಬಹುದು. ಹಾಗಾಗಿ ನಾವು ಯಾವುದಕ್ಕೂ ಕೂಡ ಬೇಸರ ಪಡ್ಕೊಳ್ಬಾರ್ದು, ಎಷ್ಟು ಹಣ ಸಿಗ್ತದೆ ಅದರಲ್ಲೇ ನಾವು ಖುಷಿ ಪಡಬೇಕಾಗ್ತದೆ. ಹಾಗೆಯೇ ಈಗ ನಾನು ಕಮೆಂಟ್ನಲ್ಲಿ ಬಂದಂತಹ ಒಂದು ಪ್ರಶ್ನೆಗೆ ಆನ್ಸರನ್ನು ಮಾಡ್ತೇನೆ. ಆ ಪ್ರಶ್ನೆ ಯಾವುದು ಅಂತ ಹೇಳಿದರೆ, ಬೇಸಿಗೆಯಲ್ಲಿ ಮಲ್ಲಿಗೆ ಗಿಡಗಳಿಗೆ Liquid Fertilizer ಯಾವುದು ಹಾಕಬಹುದು, ಯಾವುದು ಹೂವನ್ನು ನೀಡಲು ಬೆಸ್ಟ್ ಆದಂತಹ Liquid Fertilizer ಅಂತ ಅವರು ಕೇಳಿದ್ದಾರೆ. ಇದಕ್ಕೆ ನನಗೆ ತಿಳಿದಷ್ಟು ನಾನು ಮಾಹಿತಿಯನ್ನು ನೀಡ್ತೇನೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಬೇಸಿಗೆಯಲ್ಲಿ ಯಾವ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತೇನೆ ಅಂತ ಮೊದಲಿಗೆ ತಿಳಿಸ್ತೇನೆ. ನಾನು ಹಾಕುವಂತಹದ್ದು ನಿಮಗೆಲ್ಲರಿಗೂ ತಿಳಿದಿರುವಂತೆ ನೆಲಗಡಲೆ ಹಿಂಡಿಯ ನೀರನ್ನು ನಾನು ಹಾಕ್ತೇನೆ. ನೆಲಗಡಲೆ ಹಿಂಡಿಯನ್ನು ಇವತ್ತು ಸಂಜೆ ನೆನೆಸಿಟ್ಟರೆ ನಾಡಿದ್ದು ಬೆಳಗ್ಗೆ ನಾನು ಅದನ್ನು ಗಿಡಗಳಿಗೆ ಹಾಕ್ತೇನೆ. ಒಂದು ದಿನ ನಾನು ಅದನ್ನು ನೆನೆಸಿಡ್ತೇನೆ, ಹೆಚ್ಚಿಗೆ ಕಾಲ ನಾನು ಅದನ್ನು ನೆನೆಸಿಡುವುದಿಲ್ಲ. ನೆನೆಸುವಾಗ ನೆಲಗಡಲೆ ಹಿಂಡಿ ಸರಿಯಾಗಿ ಮುಳುಗುವಷ್ಟು ನೀರನ್ನು ಹಾಕಿ ನೆನೆಸಬೇಕಾಗ್ತದೆ. 3 ಪಟ್ಟು ಅಥವಾ 4 ಪಟ್ಟರಷ್ಟು ನೀವು ನೀರನ್ನು ಹಾಕಿ ನೆನೆಸಿಡಬೇಕು. ನಂತರ ನೆಕ್ಸ್ಟ್ ಡೇ ಬೆಳಗ್ಗೆ, ಅಂದರೆ ನಾನು ಇವತ್ತು ಸಂಜೆ ನೆನೆಸಿಟ್ಟರೆ ನಾಳೆ ಬೆಳಗ್ಗೆ ನಾನು ಆ ನೆನೆಸಿಟ್ಟಂತಹ ನೆಲಗಡಲೆ ಹಿಂಡಿಯನ್ನು ಕೋಲಿನ ಸಹಾಯದಿಂದ ತಿರುಗಿಸುತ್ತೇನೆ. ಒಂದೇ ಡೈರೆಕ್ಷನ್ನಲ್ಲಿ ಅದನ್ನು ತಿರುಗಿಸಬೇಕು. ಹಾಗೆ ಮಾಡಿ ಪುನಃ ಅದಕ್ಕೆ ನೀರು ಬೇಕಾದಲ್ಲಿ ನೀರನ್ನು ಕೂಡ ಹಾಕಿ ಪುನಃ ಮುಚ್ಚಿಡಬೇಕು. ಹಾಗೆ ಸಂಜೆಯ ವೇಳೆಗೆ ಇನ್ನೊಮ್ಮೆ ನಾನು ಅದನ್ನು ಕೋಲಿನ ಸಹಾಯದಿಂದ ತಿರುಗಿಸುತ್ತೇನೆ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಗಿಡಗಳಿಗೆ ಹಾಕುವಾಗ ಅದಕ್ಕೆ 3 ಪಟ್ಟು 4 ಪಟ್ಟರಷ್ಟು ನೀರನ್ನು ಹಾಕಿ ನಾನು ಗಿಡಗಳ ಬುಡಕ್ಕೆ ಹಾಕ್ತೇನೆ. ಸರಿಯಾಗಿ ನೀರು ನೀರು ಇರುವಂತೆ ನಾನು ಆ ನೆಲಗಡಲೆ ಹಿಂಡಿಯನ್ನು ಮಾಡಿ ನಂತರ ನಾನು ಅದನ್ನು ಗಿಡಗಳಿಗೆ ಹಾಕುವುದು. ಅದು ನನ್ನ ಒಂದು Liquid Fertilizer ಅಂತಲೇ ಹೇಳಬಹುದು. ಬೇರೆ ಯಾವುದೂ ಲಿಕ್ವಿಡ್ ಫರ್ಟಿಲೈಸರನ್ನು ನಾನು ನನ್ನ ಗಿಡಗಳಿಗೆ ಹಾಕ್ತಾ ಇಲ್ಲ. ಹಾಗೆಯೇ ನಾನು ಇಲ್ಲಿಯವರೆಗೆ ನನ್ನ ಮಲ್ಲಿಗೆ ಗಿಡಗಳ ಉತ್ತಮ ಬೆಳವಣಿಗೆಗೆ ಅಥವಾ ಅದರಲ್ಲಿ ತುಂಬಾ ಹೂವನ್ನು ನೀಡಲು ನಾನು ಹಾಕಿದಂತಹ ಒಂದು ಸ್ಪ್ರೇ ಯಾವುದು ಅಂದರೆ ಅದು ಲಿಕ್ವಿಡ್ ರೂಪದಲ್ಲಿ ಇರ್ತದೆ. ಅದನ್ನು ನಾವು ನೀರಿಗೆ ಮಿಕ್ಸ್ ಮಾಡಿ ನಂತರ ಸ್ಪ್ರೇ ಮಾಡಬೇಕು. ಆ ರೀತಿಯಾದ ಸ್ಪ್ರೇ ಯಾವುದು ಅಂದರೆ ಬಯೋವೀಟಾ. ನಾನು ಸ್ಟಾರ್ಟಿಂಗಲ್ಲಿ ಅದನ್ನೇ ಹಾಕ್ತಾ ಇದ್ದೆ. ಹಾಗೆಯೇ ಅದರ ನಂತರ ಮೋದಿಕೇರ್ನ ಪ್ರಾಡಕ್ಟ್ಗಳಾಗಿರುವ ಆ್ಯಕ್ಟಿವ್ 80 ಹಾಗೂ ಆ್ಯಕ್ಟಿವ್ ಝೈಮನ್ನು ನನ್ನ ಗಿಡಗಳಿಗೆ ನಾನು ಹಾಕಿದ್ದೆ. ಅದು ಕೂಡ ಚೆನ್ನಾಗಿ ರಿಸಲ್ಟನ್ನು ನೀಡ್ತಾ ಇತ್ತು. ನೀವು ಬೇಕಾದರೆ ಅದನ್ನು ಟ್ರೈ ಮಾಡಬಹುದು. ಅದು ಅಷ್ಟೊಂದು ಕೆಮಿಕಲ್ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನೀವು ಬಳಸಬಹುದು. ಅದರಿಂದ ಒಳ್ಳೆಯ ಒಂದು ರಿಸಲ್ಟ್ ಖಂಡಿತವಾಗಿಯೂ ಬರ್ತದೆ. ಹಾಗೆಯೇ ನಾನು ರೀಸೆಂಟಾಗಿ ಹಾಕಿದಂತಹದ್ದು ಟಿಕ್ ಟಾಕ್ ಅನ್ನುವಂತಹ ಒಂದು ಸ್ಪ್ರೇ, ಅದು ಕೂಡ ಗಿಡಗಳ ಬೆಳವಣಿಗೆಗೆ ಚೆನ್ನಾಗಿ ಒಂದು ರಿಸಲ್ಟನ್ನು ನೀಡಿದೆ. ಹಾಗೆ ಗಿಡದಲ್ಲಿ ಈಗ ಹೂವು ಚೆನ್ನಾಗಿ ಆಗ್ತಾ ಇದೆ. ಅದನ್ನು ನಾನು ರೀಸೆಂಟಾಗಿ ಹಾಕಿಲ್ಲ, 1.5ರಿಂದ 2 ತಿಂಗಳ ಹಿಂದೆ ನಾನು ಗಿಡಗಳಿಗೆ ಹಾಕಿದ್ದೆ. ನಾನು ಹೀಗೆ 3 ವರ್ಷದಲ್ಲಿ 3 ರೀತಿಯ ಸ್ಪ್ರೇಗಳನ್ನು ಬಳಸಿದ್ದ ಉದ್ದೇಶ ಏನಂದರೆ, ನನಗೆ ಅದು ಸರಿಯಾಗಿ ಸಿಗದೇ ಇರುವಂತಹ ಒಂದು ಕಾರಣದಿಂದಲೇ ಈ ರೀತಿಯಾಗಿ ಮಾಡಿದ್ದೇನೆ ಅಂತ ಹೇಳ್ಬಹುದು. ಇದಕ್ಕೆ ಬೇರೆ ಯಾವುದೇ ರೀಸನ್ ಇಲ್ಲ. ನಾನು ಈ ಕೃಷಿಯನ್ನು ಪ್ರಾರಂಭಿಸುವಾಗ ಬಯೋವಿಟಾ ನನಗೆ ಸಿಕ್ಕಿತ್ತು, ಆಗ ನಾನು ಪರ್ಚೇಸ್ ಮಾಡಿದ್ದೆ. ಒಂದು ಬಾಟಲನ್ನು ತಂದರೆ ನಿಮಗೆ ಸಾಧಾರಣ 1 ವರ್ಷದ ತನಕ ಬರ್ತದೆ. ಅದರ ನಂತರ ಪುನಃ ಹೋಗಿ ಕೇಳುವಾಗ ಆ ಮೆಡಿಸಿನ್ ಅಥವಾ ಆ ಸ್ಪ್ರೇ ಇರಲಿಲ್ಲ ಅಂತ ಹೇಳಿದರು. ಆ ಸಮಯದಲ್ಲಿ ನನಗೆ ಮೋದಿಕೇರ್ನ ಆಕ್ಟಿವ್ 80 ಮತ್ತು ಆಕ್ಟಿವ್ ಝೈಮ್ ಗೊತ್ತಾಯಿತು. ಅದನ್ನು ತಂದು ಸ್ಪ್ರೇ ಮಾಡ್ತಾ ಇದ್ದೆ. ಅದು ಖಾಲಿಯಾದ ನಂತರ ನಾನು ಪುನಃ ಮೋದಿಕೇರ್ನ ಒಂದು ಶಾಪ್ಗೆ ಹೋದಾಗ ಅದು ಕ್ಲೋಸ್ ಆಗಿತ್ತು. ಹಾಗಾಗಿ ಪುನಃ ನಾನು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಗಿಡಗಳಿಗೆ ಹಾಕುವಂತಹ, ಗಿಡಗಳು ಚೆನ್ನಾಗಿ ಬೆಳೆಯುವಂತಹ, ಹೂವು ಹೆಚ್ಚಿಗೆ ನೀಡುವಂತಹ ಏನಾದರೂ ಸ್ಪ್ರೇ ಇದ್ರೆ ಕೊಡಿ ಅಂತ ಹೇಳಿದಾಗ ಅವರು ಟಿಕ್ ಟಾಕ್ ಅನ್ನ ಕೊಟ್ಟಿದ್ರು. ಹೀಗೆ 3 ವರ್ಷದಲ್ಲಿ 3 ರೀತಿಯ ಸ್ಪ್ರೇಗಳನ್ನು ನಾನು ನನ್ನ ಗಿಡಗಳಿಗೆ ಹಾಕಿದ್ದೇನೆ. ಈ 3 ಸ್ಪ್ರೇಗಳು ಚೆನ್ನಾಗಿ ಇಳುವರಿಯನ್ನು ನೀಡುವಂತಹ ಸ್ಪ್ರೇಗಳು ಅಂತಲೇ ಹೇಳಬಹುದು. ಒಂದು ವೇಳೆ ನಿಮ್ಮ ಗಿಡಗಳಿಗೆ ಕೆಮಿಕಲನ್ನು ಸ್ಪ್ರೇ ಮಾಡಲು ಇಷ್ಟ ಇಲ್ಲದೇ ಇದ್ದಲ್ಲಿ ನೀವು ಆಕ್ಟಿವ್ 80 ಮತ್ತು ಆಕ್ಟಿವ್ ಝೈಮನ್ನು ನಿಮ್ಮ ಗಿಡಗಳಿಗೆ ಹಾಕಬಹುದು. ಇಲ್ಲಿಯ ತನಕ ನಾನು ನನ್ನ ಗಿಡಗಳಿಗೆ ಯಾವೆಲ್ಲ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕಿದ್ದೇನೆ ಅಂತ ತಿಳಿಸಿದ್ದೇನೆ. ಹಾಗೆ ಇನ್ನು ಬೇರೆ ಯಾವುದೆಲ್ಲ ಹಾಕಬಹುದು ಅಂದರೆ, ಜೀವಾಮೃತವನ್ನು ನೀವು ಮನೆಯಲ್ಲೇ ತಯಾರಿಸಿ ನಿಮ್ಮ ಗಿಡಗಳಿಗೆ ಹಾಕಬಹುದು. ಒಂದು ಉತ್ತಮವಾದ ಲಿಕ್ವಿಡ್ ಫರ್ಟಿಲೈಸರ್ ಅಂದರೆ ಜೀವಾಮೃತ ಅಂತಲೇ ಹೇಳ್ಬಹುದು. ಇದರಿಂದ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಬರ್ತದೆ, ಇಳುವರಿ ಚೆನ್ನಾಗಿ ಬರ್ತದೆ. ಆದರೆ ಅದನ್ನು ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಹಾಕಬೇಕಾಗ್ತದೆ. ಅತಿಯಾಗಿ ಹಾಕಬಾರ್ದು, ಹಾಗೆ ದಪ್ಪವಾಗಿಯೂ ಕೂಡ ಹಾಕಬಾರ್ದು. ಸ್ವಲ್ಪ ತೆಳುವಾಗಿ ನೀವು ನಿಮ್ಮ ಗಿಡಗಳಿಗೆ ಹಾಕಬೇಕಾಗ್ತದೆ. ನಿಮಗೆ ಸಾಧ್ಯವಾದಲ್ಲಿ ನೀವು ಜೀವಾಮೃತವನ್ನು ತಯಾರಿಸಿ ಗಿಡಗಳಿಗೆ ಹಾಕಿ. ಹಾಗೆಯೇ ಒಣ ಸಗಣಿಯ ನೀರನ್ನು ಕೂಡ ನೀವು ಗಿಡಗಳಿಗೆ ಹಾಕಬಹುದು. ಸಗಣಿಯನ್ನು ಒಂದು ದಿನ ನೆನೆಸಿಟ್ಟು ನಂತರ ಅದನ್ನು ನೀರು ಮಾಡಿ ನೀವು ಗಿಡಗಳಿಗೆ ಹಾಕಬಹುದು. ಹಾಗೆಯೇ ನೆಲಗಡಲೆ ಹಿಂಡಿ ಮತ್ತು ದನದ ಸಗಣಿ ಗೊಬ್ಬರವನ್ನು ಒಟ್ಟಿಗೆ ಸೇರಿಸಿ ನೆನೆಸಿಟ್ಟು ಒಂದು ದಿನದ ನಂತರ ಅದನ್ನು ಕೂಡ ನೀರು ಮಾಡಿ ಗಿಡಗಳಿಗೆ ಹಾಕಬಹುದು. ಇದೆಲ್ಲವೂ ಕೂಡ ಒಳ್ಳೆಯ ಒಂದು ರಿಸಲ್ಟನ್ನು ನೀಡ್ತದೆ. ಸಗಣಿ ಗೊಬ್ಬರ ಅಂತ ಬಂದಾಗ ನೀವು ಒಣ ಸಗಣಿಯನ್ನೇ ಬಳಸಬೇಕಾಗ್ತದೆ. ಹಸಿ ಸಗಣಿಯನ್ನು ಯಾವತ್ತೂ ಕೂಡ ಗಿಡಗಳಿಗೆ ಹಾಕಬೇಡಿ. ಹಾಗೆಯೇ ಗೋಮೂತ್ರವನ್ನು ಕೂಡ ಲಿಕ್ವಿಡ್ ಫರ್ಟಿಲೈಸರ್ ಆಗಿ ನೀವು ನಿಮ್ಮ ಗಿಡಗಳಿಗೆ ಹಾಕಬಹುದು. ಆದರೆ ಅದಂತೂ ತುಂಬ ಜಾಗ್ರತೆಯಿಂದ ನೀವು ಗಿಡಗಳಿಗೆ ಹಾಕಬೇಕಾಗ್ತದೆ. 1ಕ್ಕೆ 5ರಷ್ಟು ಅಥವಾ 6ರಷ್ಟು ನೀರನ್ನು ಸೇರಿಸಿ ನಂತರ ಗಿಡಗಳಿಗೆ ಹಾಕಬೇಕಾಗ್ತದೆ. ನಾನು ನನ್ನ ಗಿಡಗಳಿಗೆ ಒಮ್ಮೆ ಮಾತ್ರ ಹಾಕಿದ್ದೆ. ಅದರ ನಂತರ ನನಗೆ ಸ್ವಲ್ಪ ಭಯ ಆಯಿತು, ಹಾಗಾಗಿ ಅದನ್ನು ಹಾಕ್ತಾ ಇಲ್ಲ. ಒಂದು ವೇಳೆ ಕಂಪೋಸ್ಟ್ ಗೊಬ್ಬರವನ್ನು ನೀವು ಮನೆಯಲ್ಲೇ ತಯಾರಿಸುತ್ತಿದ್ದಲ್ಲಿ ಅದರಿಂದ ಸ್ವಲ್ಪ ನೀರು ಎಲ್ಲ ಕೆಳಗಡೆ ಬೀಳ್ತಾ ಇರ್ತದೆ. ಅದನ್ನು ನೀವು ಶೇಖರಿಸಿಟ್ಟುಕೊಂಡು ಅದಕ್ಕೆ ಸರಿಯಾಗಿ ನೀರನ್ನು ಸೇರಿಸಿ ನೀವು ಗಿಡಗಳಿಗೆ ಹಾಕಬಹುದು. ಅದು ಕೂಡ ತುಂಬಾನೇ ಒಳ್ಳೆಯ ಒಂದು ಫರ್ಟಿಲೈಸರ್ ಅಂತ ಹೇಳಬಹುದು.
ಹಾಗೆಯೇ ನಾನು ಕಳೆದ ವರ್ಷ ಗಿಡಗಳ ಬುಡಕ್ಕೆ ಹಾಕಿದಂತಹ ಬಿ ಸ್ಟಾರ್ ಅನ್ನುವಂತಹ ಒಂದು ಕಾಳು ಕಾಳು ರೀತಿಯ ಫರ್ಟಿಲೈಸರನ್ನು ನೀರಿನಲ್ಲಿ ನೆನೆಸಿಟ್ಟು ಅದನ್ನು ಕೂಡ ಲಿಕ್ವಿಡ್ ಆಗಿ ಮಾಡಿ ನೀವು ಗಿಡಗಳ ಬುಡಕ್ಕೆ ಹಾಕಬಹುದು. ಇಷ್ಟರಲ್ಲಿ ಯಾವುದು ಬೆಸ್ಟ್ ಅಂತ ಕೇಳಿದರೆ ಜೀವಾಮೃತ ಅಂತಲೇ ಹೇಳಬಹುದು. ಅದರಲ್ಲಿ ಗಿಡಗಳಿಗೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸ್ಗಳು ಇರ್ತದೆ, ಪೋಷಕಾಂಶಗಳು ಇರ್ತದೆ. ಇದರಿಂದ ಗಿಡಗಳು ಚೆನ್ನಾಗಿ ಬೆಳೀತದೆ ಅಂತಲೇ ಹೇಳಬಹುದು. ಹಾಗೆಯೇ ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ಬೇಸಿಗೆ ಕಾಲದಲ್ಲಿ ನೀವು ಹೆಚ್ಚಿಗೆ ಗೊಬ್ಬರವನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಅದಾಗಿಯೇ ಗಿಡದಲ್ಲಿ ಚಿಗುರುಗಳು ಬರ್ತದೆ, ಒಳ್ಳೆಯ ಒಂದು ಇಳುವರಿಯನ್ನು ನೀಡ್ತಾ ಇರ್ತದೆ. ಯಾಕಂದರೆ ಉತ್ತಮವಾದ ಬಿಸಿಲು ಗಿಡಗಳ ಮೇಲೆ ಬೀಳ್ತಾ ಇರ್ತದೆ. ಇದರಿಂದ ಗಿಡಗಳ ಚಿಗುರುವಿಕೆಗೆ ತುಂಬ ಸಹಾಯವಾಗ್ತದೆ. ಹಾಗೆ ನೀವು ಏನಾದರೂ ಗೊಬ್ಬರ ಹಾಕಬೇಕು ಅಂತ ಇದ್ದಲ್ಲಿ ತಿಂಗಳಿಗೊಮ್ಮೆ ಹಾಕಿದರೆ ಸಾಕು. ತುಂಬಾ ಈ ಗೊಬ್ಬರಗಳಿಗಾಗಿ ಇನ್ವೆಸ್ಟ್ ಮಾಡುವ ಅಗತ್ಯ ಇರುವುದಿಲ್ಲ. ಮಲ್ಲಿಗೆ ಗಿಡಗಳಿಗೆ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಗೊಬ್ಬರಗಳನ್ನು ಹಾಕ್ತಾ ಇರಬೇಕಾಗ್ತದೆ. ಆಗ ಮಾತ್ರ ಗಿಡಗಳ ಬೆಳವಣಿಗೆ ಹೊಂದುತ್ತಾ ಇರ್ತದೆ. ಆದರೆ ಬೇಸಿಗೆಯಲ್ಲಿ ತುಂಬ ಏನು ಗೊಬ್ಬರವನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಸ್ವಲ್ಪ ಸ್ವಲ್ಪವೇ ಗೊಬ್ಬರಗಳನ್ನು ಹಾಕಿ ನಾವು ಗಿಡಗಳಲ್ಲಿ ಒಳ್ಳೆಯ ಒಂದು ಇಳುವರಿಯನ್ನು ಪಡೆಯಬಹುದು. ಇಂದಿನ ಈ ವಿಡಿಯೋದಲ್ಲಿ ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಯಾವೆಲ್ಲ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕಿದ್ದೇನೆ ಅಥವಾ ಹಾಕ್ತಾ ಇದ್ದೇನೆ ಅನ್ನೋದರ ಬಗ್ಗೆ ಹೇಳಿದ್ದೇನೆ. ಹಾಗೆ ಇನ್ನು ಬೇರೆ ಯಾವೆಲ್ಲ ಲಿಕ್ವಿಡ್ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಬಹುದು ಅನ್ನುವುದನ್ನು ಕೂಡ ತಿಳಿಸಿದ್ದೇನೆ. ಇನ್ನು ಹಲವಾರು ಹೋಮ್ ಮೇಡ್ ಲಿಕ್ವಿಡ್ ಫರ್ಟಿಲೈಸರ್ಗಳಿವೆ, ಅದನ್ನು ಕೂಡ ನೀವು ಹಾಕಬಹುದು. ಬಾಳೆಹಣ್ಣಿನ ಸಿಪ್ಪೆಯನ್ನು 2 ದಿನ ನೆನೆಸಿಟ್ಟು ಅದರ ನೀರನ್ನು ಸ್ಪ್ರೇ ಮಾಡಬಹುದು. ಈ ಮಲ್ಲಿಗೆ ಗಿಡಗಳಿಗೆ ಬಾಳೆಹಣ್ಣಿನ ಸಿಪ್ಪೆಯ ನೀರು ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಕೂಡ ಪ್ರಯತ್ನಿಸಬಹುದು. ಇನ್ನು ಹಲವಾರು ಮನೆಯಲ್ಲಿ ತಯಾರಿಸುವಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳಿವೆ. ನೀವು ಬೇಕಾದರೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೀವು ನಿಮ್ಮ ಗಿಡಗಳಿಗೆ ಹಾಕಬಹುದು. ಆದರೆ ಸ್ಟಾರ್ಟಿಂಗಲ್ಲಿ ಎಲ್ಲ ಗಿಡಗಳಿಗೆ ಹಾಕಲಿಕ್ಕೆ ಹೋಗಬೇಡಿ. ಒಂದು ಅಥವಾ ಎರಡು ಗಿಡಗಳಿಗೆ ಹಾಕಿ ನೋಡಿ, ಅದರ ರಿಸಲ್ಟನ್ನು ನೋಡಿ ನೀವು ಬೇರೆ ಗಿಡಗಳಿಗೆ ಹಾಕಬಹುದು. ಇಂದಿನ ಈ ವಿಡಿಯೋದಲ್ಲಿ ನೀವು ಕೇಳಿದ ಪ್ರಶ್ನೆಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.